ಹಾಂ, ಏನ್ರಪ್ಪ?
ಸರ್, ಈಗ ಪರಿಷತ್ ಚುನಾವಣೆ ತಯಾರಿ, ನಾಮಿನೇಷನ್ ಎಲ್ಲ ಹೋಗ್ತಾ ಇದ್ದೀರಾ, ಯಾವ ತರದ ವಾತಾವರಣ ಕಾಣ್ತಾ ಇದೆ ಎಲ್ಲ?
ವಾತಾವರಣ ಚೆನ್ನಾಗಿದೆ. ಈ ಸಾರಿ CONGRESS ಪಕ್ಷ ಭಾಳ ಗಂಭೀರವಾಗಿ ತಗೊಂಡಿದೆ ಈ ಚುನಾವಣೆನ. ಅದಕ್ಕೆ ಅಭ್ಯರ್ಥಿಗಳನ್ನು ಆರು ತಿಂಗಳ ಮುಂಚಿತವಾಗಿ ಘೋಷಣೆ ಮಾಡಿದ್ದು, ಯಾರು ಅಭ್ಯರ್ಥಿಗಳು ಅನ್ನೋದು ಗೊತ್ತಾಗಿತ್ತು. ಹಾಗಾಗಿ ಅಭ್ಯರ್ಥಿಗಳಿಗೆಲ್ಲ ಟೈಮ್ ಸಿಕ್ತು. ಟೈಮ್ ಸಿಕ್ತದ್ರಿಂದ ಮತದಾರರನ್ನು ಭೇಟಿ ಮಾಡಲಿಕ್ಕೆ ಅನುಕೂಲ ಆಯಿತು.
ಅವರಿಬ್ಬರ ಮೈತ್ರಿ ಈ ಸತಿನೂ ಮುಂದುವರಿತಾ ಇದೆ.
ಆ
J D S ಮತ್ತು BJP ಮೈತ್ರಿ ಮುಂದುವರಿತಾ ಇದೆ.
J D S B J P ಮೈತ್ರಿ ಮುಂದುವರೆದಿದೆ ಪರಿಷತ್ತಲ್ಲಿ.
ಮೈತ್ರಿ ಎಫೆಕ್ಟ್ ಈ ಬಾರಿ ಪರಿಷತ್ ಚುನಾವಣೆ ಎಫೆಕ್ಟ್ ಆಗುತ್ತಾ ಸರ್?
ಮೈತ್ರಿನ ಮುಂದುವರಿಸಿದ್ದಾರೆ ಸರ್, ಅದೇನಾದ್ರು ಎಫೆಕ್ಟ್ ಆಗುತ್ತಾ ಅಂತ.
ಅದೇನಾಗಲ್ಲ. ಈಗ ಪಾರ್ಲಿಮೆಂಟ್ ಎಲೆಕ್ಷನಲ್ಲಿ ಮೈತ್ರಿ ಮಾಡ್ಕೊಂಡಿರಲಿಲ್ವ? ಏನು ಎಫೆಕ್ಟ್ ಏನಾಗಲಿಲ್ಲ.
ಈ ಪೆನ್ ಡ್ರೈವ್ ವಿಚಾರ ಈ ಚುನಾವಣೆ ಮೇಲೆ ಪ್ರಭಾವ ಬೀರ್ಬೋದು ಅಂತೀರ?
ಬೆಂಗಳೂರಿನ ರೇವಣ್ಣ.
ಈ ಈ ಪರ್ಟಿಕ್ಯುಲರ್ ಈ ಹಳೆ ಮೈಸೂರು ಭಾಗ.
ಪೆನ್ ಡ್ರೈವ್ಗೂ ಇದಕ್ಕೂ ಸಂಬಂಧ ಇಲ್ಲ. Because ಮತದಾರರಿದ್ದಾರಲ್ಲ, ಗ್ರ್ಯಾಜುಯೇಟ್ಸು ಮತ್ತು ಟೀಚರ್ಸ್ಗಳು. ಇವತ್ತು ಇಲ್ಲಿ ದಕ್ಷಿಣ ಶಿಕ್ಷಕರ ಕ್ಷೇತ್ರ ಟೀಚರ್ಗಳು ಆಗ್ತದೆ. ಅವರೆಲ್ಲ ರಾಜಕೀಯವಾಗಿ ಪ್ರಬುದ್ಧರಾಗಿರ್ತಕ್ಕಂಥವ್ರು, ಯಾರು ಸರಿ ಯಾರು ಸರಿ ಇಲ್ಲ ಅಂತ ತೀರ್ಮಾನ ಮಾಡ್ತಕ್ಕಂಥ ಶಕ್ತಿ ಇರ್ತಕ್ಕಂಥವ್ರು. ಕೇಂದ್ರ ಸರ್ಕಾರ ಹತ್ತು ವರ್ಷಗಳಲ್ಲಿ ಏನು ಮಾಡಿದೆ ಅಂತಕ್ಕಂಥದ್ದು, ಆಮೇಲೆ ನಾವೇನು ಮಾಡಿದ್ದೀವಿ ಅಂತಕ್ಕಂಥ ನಮ್ಮ ಅಚೀವ್ಮೆಂಟ್ಸು, ಬಿ ಜೆ ಪಿಯವರ ಅಚೀವ್ಮೆಂಟ್ಸು, ಇದನ್ನೆಲ್ಲ ತುಲನೆ ಮಾಡ್ತಕ್ಕಂಥ ಶಕ್ತಿ ಇದೆ.